ನವೆಂಬರ್ ಇಪ್ಪತ್ತೊಂಬತ್ತರ ಶನಿವಾರ ರಾತ್ರಿ ಎಂಟು ಗಂಟೆಗೆ ಸಮೇತನಹಳ್ಳಿಯಲ್ಲಿ ಕೋಟೆ ಭೈರಪ್ಪನವರ ಸ್ಮರಣಾರ್ಥವಾಗಿ ಶ್ರೀಕೃಷ್ಣ ಸಂಧಾನ ಅಥವಾ ಕುರುಕ್ಷೇತ್ರ ಪೌರಾಣಿಕ ನಾಟಕ, ಒಂದೇ ಕುಟುಂಬದ ಐವರು ಪಾತ್ರಧಾರಿಗಳು ಅಭಿನಯ. ಭಾರತದ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಹತ್ತು ಹಲವು ಕಲಾ ಪ್ರಕಾರಗಳಿದ್ದರೂ ಕೂಡ ರಂಗಭೂಮಿ ಕಲೆಯನ್ನು ಗಂಡು ಕಲೆ ಎಂದು ಪೋಷಿಸಲಾಗುತ್ತಿದ್ದು, ಈ ಕಲೆಯಲ್ಲಿ ಜೀವನದ ಸಾರ ಮತ್ತು ಮಹತ್ವ ಅಡಗಿದೆ. ಇಂತಹ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಪಾತ್ರಧಾರಿಯಾಗಿ ಸಮೇತನಹಳ್ಳಿಯ ಕೋಟೆ ಭೈರಪ್ಪನವರು ಐವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಯಕ್ಷಗಾನ ಕಲಾವಿದರಾಗಿ ಭೀಮ, ಅರ್ಜುನ ಸೇರಿದಂತೆ ಹಲವು ಪಾತ್ರಗಳಲ್ಲಿ ಅಭಿನಯಿಸಿ ಜನಮನ್ನಣೆ ಗಳಿಸಿದ್ದು, ಇವರು ಇಂದು ನಮ್ಮನ್ನ ಅಗಲಿದ್ದಾರೆ. ಇವರ ಒಂದನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಸಮೇತನಹಳ್ಳಿಯಲ್ಲಿ ಸೀತಿ ಭೈರವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯವರು ಅಂಬರೀಷ್ ಅವರ ನಿರ್ದೇಶನದಲ್ಲಿ ಶ್ರೀಕೃಷ್ಣ ಸಂಧಾನ ಅಥವಾ ಕುರುಕ್ಷೇತ್ರ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ನವೆಂಬರ್ ಇಪ್ಪತ್ತೊಂಬತ್ತರ ರಾತ್ರಿ ಎಂಟು ಗಂಟೆಗೆ ಸಮೇತನಹಳ್ಳಿಯ ಕೋಟೆ ಭೈರಪ್ಪನವರ ನಿವಾಸದಲ್ಲಿ ಅಭಿನಯಿಸುತ್ತಿದ್ದು, ಕಲಾಭಿಮಾನಿಗಳು, ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಟಕವನ್ನು ನೋಡಿ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡುತ್ತಾ, ಒಂದೇ ಕುಟುಂಬದ ಐವರು ಪಾತ್ರಧಾರಿಗಳು ಅಭಿನಯಿಸುತ್ತಿರುವುದು ವಿಶೇಷವಾಗಿದ್ದು, ಹೊಸಕೋಟೆ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ಕಲಾವಿದರು, ಕಲಾಭಿಮಾನಿಗಳು, ಪ್ರೇಕ್ಷಕರು ಕೂಡ ಆಗಮಿಸಿ ನಾಟಕವನ್ನು ನೋಡಿ ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ಕಳಕಳಿಯ ಮನವಿಯನ್ನ ಮಾಡುತ್ತಿದ್ದೇವೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನಟರಾಜ್ ಅಮ್ಮೇದಾರ್ ಮಾತಾಡ್ತೀನಿ. ಹೊಸಕೋಟೆ ತಾಲೂಕು ಹಾಗೂ ಸುತ್ತಮುತ್ತಲಿನ ಸಮಸ್ತ ಕಲಾವಿದರೇ, ಕಲಾವಿದ ಬಂಧುಗಳೇ, ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಸಮೇತನಹಳ್ಳಿ ಗ್ರಾಮದಲ್ಲಿ ಹಿರಿಯ ಯಕ್ಷಗಾನ ರಂಗ ಕಲಾವಿದರಾಗಿ ಹಲವಾರು ಪಾತ್ರಗಳನ್ನು ಅಭಿನಯಿಸಿ ಅವರ ಇಷ್ಟೊತ್ತು ಅವರ ಶ್ರೀಮತಿ ಹೇಳ್ತಿದ್ರು, ಒಂದು ಜೀವಂತ ಜೀವ ಕಳೆ ತುಂಬುತ್ತಿದ್ರು ಪಾತ್ರಕ್ಕೆ ಅಂತ. ಅಂಥ ಕಲಾವಿದರ ಆಸೆಯಾಗಿ ಅವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಇವತ್ತು ಅವರು ನಮ್ಮ ಜೊತೆಗಿಲ್ಲ, ಆದರೆ ಅವರು ಅಭಿನಯಿಸ್ತಾ ಇದ್ದಂಥ ಕಲೆ ಹಾಗೆ ಶಾಶ್ವತ ಉಳ್ಕೊಂಡಿದೆ. ಹಾಗಾಗಿ ಅವರ ಆಸೆ ಪೂರೈಸಲಿಕ್ಕೋಸ್ಕರ ಸೀತಿ ಭೈರವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಮತ್ತು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘ ಹಾಗೆ ಕೋಟೆ ಭೈರಪ್ಪನವರ ಸಮಸ್ತ ಕುಟುಂಬದವರು, ಸಮೇತನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಕಲಾವಿದರ ಸಹಕಾರದಿಂದ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಕೋಟೆ ಭೈರಪ್ಪನವರ ಮನೆಯ ಮುಂಭಾಗದಲ್ಲಿ ಸ್ವರ್ಣಗೌರಿ ಒಂದು ಡ್ರಾಮಾ ಸೀನರಿಯಲ್ಲಿ ನಮ್ಮ ಅಂಬರೀಷ್ ಮಾಸ್ಟರ್ ಅವರ ನಿರ್ದೇಶನದಲ್ಲಿ ನುರಿತ ಕಲಾವಿದರು ಒಂದು ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರು, ಕಲಾಭಿಮಾನಿಗಳು ಬಂದು ನಾಟಕವನ್ನು ನೋಡಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಾರೆ ಅವರೆಲ್ಲ ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಇದೇ ಸ್ಥಳದಲ್ಲಿ ನಾಟಕವನ್ನು ನೋಡಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಕಲಾದೇವಿ.
ಹಾಯ್, ಹಲೋ, ನಮಸ್ತೆ. ನಾವು ಇವತ್ತು ಸಮೇತ್ನಹಳ್ಳಿಯಲ್ಲಿದ್ದೀವಿ. ಇಲ್ಲಿ ಕೋಟೆ ಭೈರಪ್ಪನವರು ಹಿರಿಯ ರಂಗಭೂಮಿ ಕಲಾವಿದ ಹಾಗೂ ಯಕ್ಷಗಾನ ಕಲಾವಿದ ಮರಣಾರ್ಥರ ಅಂಗವಾಗಿ ಶ್ರೀಕೃಷ್ಣ ಸಂದೇಶ ಅಥವಾ ಗೀತೋಪದೇಶ ಎಂಬ ಪೌರಾಣಿಕ ನಾಟಕವನ್ನು ನಮ್ಮ ಕಲಾವಿದರೆಲ್ಲರೂ ಸೇರಿಕೊಂಡು ಅಭಿನಯಿಸುತ್ತಿರುವರು. ನಾದಪ್ರಿಯ ಎಸ್ ಗಂಗಪ್ಪನವರ ಪ್ರೀತಿಯ ಶಿಷ್ಯ ಬೆಳ್ಳಿ ಕಿರೀಟ ಪುರಸ್ಕೃತರು ಹಾಗೂ ಸುವರ್ಣ ಪ್ರಶಸ್ತಿ ವಿಜೇತರಾದ ಶ್ರೀ ಅಂಬರೀಶ್ ಕುಮಾರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ನಮ್ಮ ಪತ್ನಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರ ಮಕ್ಕಳು ಮೊಮ್ಮಕ್ಕಳು ಸಹ ಈ ನಾಟಕದಲ್ಲಿ ಅಭಿನಯಿಸುತ್ತಿದ್ದಾರೆ. ಬನ್ನಿ, ಹಾಗಿದ್ರೆ ಆ ನಾಟಕದ ವಿಶೇಷತೆಯನ್ನು ಅವರೊಂದಿಗೆ ಕೇಳಿ ತಿಳಿಯೋಣ.
ಒಂದು ಒಂದು ವರ್ಷ ಆಯಿತು ನಮ್ಮನ್ನಾಗಲಿ. ನಾಳೆ ಇಪ್ಪತ್ತೊಂಬತ್ತಕ್ಕೆ ಒಂದು ವರ್ಷ ಆಗುತ್ತೆ. ಅವರು ಹಿರಿಯ ರಂಗಭೂಮಿ ಕಲಾವಿದರು, ಯಕ್ಷಗಾನ ಕಲಾವಿದರು, ಅರ್ಜುನನ ಪಾತ್ರ ಮಾಡ್ತಾಯಿದ್ರು. ಅವ್ರ ನೆನಪಿಗಾಗಿ ಇದೊಂದು ಮಾಡ್ತಾ ಇದ್ದೀವಿ.
ನೀವೇ
ನಮ್ಮ ಮಾಸ್ಟರ್ ಅಂಬರೀಷ್ ಅವರು ಸಹಕಾರದಿಂದ ಮತ್ತು ಇರ್ಗಪ್ಪ ಅಂತ ವೀರಾಭಿಮನ್ಯು ಪಾತ್ರ ಮಾಡ್ತಾರೆ, ಅವರುಗಳೆಲ್ಲ ಸಹಕಾರದಿಂದ ಗ್ರಾಮಸ್ಥರಿಂದ ಇದನ್ನು ಏರ್ಪಾಟು ಮಾಡಿದ್ದೀವಿ.
ತಾವು ಅರ್ಜುನನ ಪಾತ್ರ, ಹಾಗಾದ್ರೆ ಧರ್ಮರಾಯ, ನಕುಲ ಇವರೆಲ್ಲ ನಿಮ್ಮ ಕುಟುಂಬದವರೇನಾ?
ಹೌದು, ಅವರವರು ನಮ್ಮ ಕುಟುಂಬ.
ಹೊರಗಡೆಯಿಂದ ಯಾರಾದ್ರೂ ಕಲಾವಿದರು ಬರ್ತಾ ಇದ್ದಾರಾ ಸರ್?
ಹೊರಗಡೆಯಿಂದ ಬರ್ತಾ ಇರೋದು ದುರ್ಯೋಧನ ನಮ್ಮ ಕೃಷ್ಣಮೂರ್ತಿ ಅಣ್ಣವರು, ಅವ್ರು ಮಾಡ್ತಾ ಇದ್ದಾರೆ.
ಮೂರ್ತಿಯವರು. ಆಹಾ,
ಮತ್ತೆ ಲಿಂಗಪ್ಪ ಅಂತ ದುಶಾಸನ ಮಾಡ್ತಾ ಇದ್ದಾರೆ.
ಕರ್ಣನ್ ಪಾತ್ರದಲ್ಲಿ
ಕರ್ಣನ್ ಪಾತ್ರ ಯಲ್ಲಪ್ಪ ಅಂತ ಅವರು ಮಾಡ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ತಾಲೂಕಿಂದ ಬಂದು ಮಾಡ್ತಾ ಇದ್ದಾರೆ.
ಶಕುನಿ. ಹಾಗಾದ್ರೆ ನಿಮ್ಮ ಒಂದು ಕುಟುಂಬದವ್ರನ್ನೆಲ್ಲರನ್ನ ನೋಡಿ ನಮ್ಮ ವೀಕ್ಷಕರಾಗ್ಲಿ ನಾವಾಗ್ಲಿ ತುಂಬಾ ಆನಂದ ಪಡ್ತಾ ಇದ್ದೀವಿ. ಆ ನಮಸ್ತೆ ಮಾಸ್ಟ್ರೇ, ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕವಾದ್ಯದಲ್ಲಿ ಯಾರಿದ್ದಾರೆ ಅರ್ಜುನ್?
ಅಲ್ಲಿ ವಸಂತ್ ಕುಮಾರ್ ಇದ್ದಾರೆ.
ಅವರು ಸಹ ನಾದಪ್ರಿಯ ಎಸ್ ಗಂಗಪ್ಪನವರ ಶಿಷ್ಯನೇ.
ಹೌದು. ಮತ್ತೆ ತಬಲಾ ವಾದ್ಯದಲ್ಲಿ ಸಾಗರ್ ಅವರಿದ್ದಾರೆ.
ಆಹಾ,
ಮತ್ತೆ ಕ್ಲಾರಿಯೆಟ್ ಅಲ್ಲಿ ವಿನಯ್ ಕುಮಾರ್ ಅಂತಿದ್ದಾರೆ.
ಓಕೆ.
ಮತ್ತೆ ತಳವ ತಾಳವಾದ್ಯ ಯಶವಂತ್ ಅವರಿದ್ದಾರೆ. ಮತ್ತೆ ಸ್ವರ್ಣಗೌರಿ ಡ್ರಾಮಾ ಸೀನ್ಸ್ ಅವರ ಸಜ್ಜ ರಂಗ ಸಜ್ಜಿಗೆಯಲ್ಲಿ ಇದನ್ನು ಏರ್ಪಾಟು ಮಾಡಿದ್ದೇವೆ.
ವಸ್ತ್ರಾಲಂಕಾರ ಇಲ್ಲೇ ಭೈರಪ್ಪನವರ ಪತ್ನಿ ಇಲ್ಲೇ ಇದ್ದಾರೆ, ಅವರೊಂದಿಗೆ ಒಂದೆರಡು ಮಾತನ್ನ ಮಾತಾಡ್ಸೋಣ. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಮ್ಮ.
ಆ, ಅಪ್ಪಾಜಿ ಅವರ ನಾಟಕನ ನೋಡಿದ್ದೀರಾ?
ಹೋಗ್ಬೇಕಾದಷ್ಟು ಸಾರಿ ನೋಡಿದ್ದೆ.
ಅವರು ಯಕ್ಷಗಾನ ಕಲಾವಿದರು ಕೂಡ ಅಲ್ವಾ?
ಹೌದಾ,
ಒಂದೆರಡು ಮಾತಾಡ್ತೀರಾ ಅಣ್ಣ ಅಪ್ಪ ಅವ್ರ ಅಪ್ಪಾಜಿ ಬಗ್ಗೆ? ಅಪ್ಪ
ಕಾಣ್ತಾ ಇದ್ರು ಅಂದರೆ ಸ ಇವಾಗ ಇವ್ರು ಪಾತ್ರ ಮಾಡಿದೆ ಯಾವ ಥರ ಅದೇ ಥರ ಕಾಣ್ತಾ ಇದ್ರು ಅಂತ ಆಸೆ. ಅಲ್ಲಿವರೆಗೂ నాకు ಹೋಗೋಕ್ಕಾಗ್ತಾ ಇಲ್ಲ. ಇವಾಗ ಎದ್ದು ಬಿದ್ದು ಸ್ನಾನ ಮಾಡ್ಕೊಂಡು ಓಡ್ ಬಂದ್ಬಿಟ್ಟೆ. ಅವ್ರು ಆಡ್ತಾ ಇದ್ದರೆ ನಾನು ಕೇಳಿಸ್ಕೊಬೇಕು ಅಂತ ಅಷ್ಟು ಇಷ್ಟ ಆಯಿತು.
ನಿಮ್ಮ ಆಸೆನ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನೀವು ಇದ್ದ ಜಾಗದಲ್ಲೇ ನೆರವೇರಿಸ್ತಾ ಇದ್ದಾರೆ.
ಇದ್ದೀರಿ ಇಡೀ
ವೀಕ್ಷಕರೇ, ಇದುವರೆಗೂ ನಾವು ಕೋಟೆ ಭೈರಪ್ಪನವರ ಒಂದು ಕಿರುಪರಿಚಯನ ಮಾಡ್ಕೊಂಡಿದೀವಿ ಅಮ್ಮವ್ರ ಕಡೆಯಿಂದ. ಈ ನಾಟಕಕ್ಕೆ ನೀವು ಬನ್ನಿ, ನಿಮ್ಮ ಸ್ನೇಹಿತರು ಕುಟುಂಬಸ್ಥರು ಎಲ್ಲರನ್ನೂ ಕರೆದುಕೊಂಡು ಬನ್ನಿ. ನಾನು ಸಹ ನಿಮ್ಮ ಜೊತೆಗೆ ಇದ್ದೇ ಇರ್ತೀನಿ.
ಪಾತ್ರ ಅಂದರೆ ಅಂಥದ್ದು ನಾನು ಇವತ್ತು ನೋಡಿರಲಿಲ್ಲ. ಭೀಮಾರ್ಜುನ ಪಾತ್ರ ಅವರು ಹಿಂದೆ ಎದ್ದು ಬಂದ್ಬಿಡೋರು ಹಿಂಗೆ.
ನೋಡ್ರಿ.
ಅವ್ರ ಜ್ಞಾನನೇ ಇರ್ತಾ ಇಲ್ಲ. ದ್ರೌಪದಿನ ಮುಟ್ಟವ್ರೆ ಗದೇನಾಗ ಅಂದರೆ ದುಶ್ವಾಸನವರು, ಅವ್ರ ಕತೆ ಅಲ್ಲಿ ಮುಗೀತು. ಆ ಥರ ಆಡಿದವ್ರು ನಮ್ಮ ಯಜಮಾನ್ರು.